ಹೌದಾ?
ಒಂದು ಹೊರಗಡೆ ಬರ್ತೈತೆ, ಒಂದು ಸೈಡ್. ಕಾಲಲ್ಲಿ ಚೈನ್ ಇದು ಸಾಕಿರ ನೀವು ಅಲ್ಲಿ ನೋಡ್ರಿ ಇಲ್ಲಿ.
ಯಾರೋ ಮಗನ ಏನೇ ಮಾಡಿದ್ರು.
ಈ ಕಾರಣ
ಸೀದಾ, ಸೀದಾ, ಹೊಡಿ, ಸೀದಾ. ಲೇ, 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 ಲೇ. ಸುಮ್ಮನೆ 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 ಹಿಂದೆ ಹಿಂದೆ.
ಏನು ಮಾತಾಡಬೇಡಿ, ಏನು ಗಲಾಟೆ ಮಾಡಬೇಡಿ, ಸುಮ್ಮನೆ ಕೂತ್ಕೊಳ್ಳಿ.
ಲೇ, ಸುಮ್ಮನೆ.
ಏನು ಆಗಲ್ಲ, ಅದು ಹೋಯ್ತಾ, ಅದ್ರ ಪಾಡ್ಗೆ ಅದು ಹೋಯ್ತೆ.
ಏನಾಯ್ತಲ್ಲಿ ನೀರಂತ?
ಆ ಕಡೆ ಏನಾರ ಸ್ನಾಕ್ಸ್ ಹಾಕ್ರಿ.
ಫುಲ್ ಓಪನ್ ಮಾಡ್ಬಿಡಿ.
ಕೊಡಿ, ಕೊಡ್ರಿ. ಆ ಕಡೆ ಗ್ಲಾಸ್, ಆ ಕಡೆ ಗ್ಲಾಸ್.
ಬಿಡಿ, ಹೋಗುತ್ತೆ ನೋಡಿ.
ಗ್ಲಾಸ್ ಕ್ಲೋಸ್ ಮಾಡಿ, ಗ್ಲಾಸ್ ಕ್ಲೋಸ್ ಮಾಡಿ.
ಮತ್ತೊಂದು ದೂರ ಒಂದು ಬಿಸ್ಕೆಟ್ ಹೊರಗಡೆ ಒಂದು ಹಾಕಿ.
ಬೇಗ ಹಾಕಿ ಗಾಡಿ ಸ್ಟಾರ್ಟ್ ಮಾಡಿ.
ಏಯ್, ಅಣ್ಣ, ಸ್ಟಾರ್ಟ್ ಮಾಡು, ತಡಿಯೋ, ತಡಿಯೋ. ಡಿಸ್ಟರ್ಬ್ ಆಗ್ತೀನಿ.